ಹಾಯ್, ನಮಸ್ಕಾರ ಎಲ್ರಿಗೂ. ಆ, ನನ್ನ ಹೆಸರು ಪ್ರಶಾಂತ್ ಅಂತ. ಇದು ನನ್ನ ಫಸ್ಟ್ youtube video. ನಿಮ್ಮ ಮಕ್ಕಳ ಜೊತೆ ನೀವು ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ತಿದ್ರೆ ಒಂದಷ್ಟು ಡೌಟ್ಸ್ ನಿಮಗಿದ್ರೆ ಅದರ ರಿಲೇಟೆಡ್ಡು ಈ ವಿಡಿಯೋ ನಿಮಗೆ ನಿಜವಾಗ್ಲೂ ತುಂಬ ಹೆಲ್ಪ್ ಆಗುತ್ತೆ. ಸೊ <clears throat> ಇದು ನನ್ನ ಫಸ್ಟ್ ವ್ಲಾಗ್. ನಾವು ರೀಸೆಂಟಾಗಿ ಹೈದ್ರಾಬಾದ್ ಟ್ರಿಪ್ ಮಾಡಿದ್ವಿ. ಫಸ್ಟ್ ನಾವು ಕಾರಲ್ಲಿ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಒಂದು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ಸ್ ಆಗುತ್ತೆ ಮನೆಯಿಂದ, ಒಂದು nine hours ten hours journey ಇಲ್ಲಿಂದ. ಸೊ ಫಸ್ಟ್ ಟೈಮ್ ಮಗುನ ಅಷ್ಟು ದೂರ ಕರ್ಕೊಂಡು ಹೋಗೋದು ಬೇಡ ಅಂತ ನಾವು ಫ್ಲೈಟಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. Bangalore to Hyderabad flight duration ಬಂದು ಫಿಫ್ಟಿ ಮಿನಿಟ್ಸ್ ಆಗುತ್ತೆ. ನಮ್ಮದು ಫ್ಲೈಟ್ ಬಂದು ಇಂಡಿಗೋ. ನಮ್ಮದು ಬೋರ್ಡಿಂಗ್ ಟೈಮ್ ಇದ್ದಿದ್ದು ಹನ್ನೆರಡು ಐವತ್ತೈದಕ್ಕೆ. ನಾವು ಮನೆ ಬಿಟ್ಟಿದ್ದು ಒಂಬತ್ತುವರೆಗೆ ಬಿಟ್ವಿ, ಬೇಗ ಹೋಗೋಣ ಅಂತ. ಯಾಕಂದರೆ ನಮಗೂ ಸ್ವಲ್ಪ ಫಸ್ಟ್ ಟೈಮ್ ಮಕ್ಕಳನ್ನ ಹಾಕ್ಕೊಂಡೋಗಿ ಚೆಕ್ ಇನ್ ಪ್ರೊಸೆಸ್ ಎಲ್ಲ ಹೆಂಗಿರುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಹಾಗಾಗಿ ನಾವು ಏರ್ಪೋರ್ಟ್ ಟ್ಯಾಕ್ಸಿನ ಬುಕ್ ಮಾಡ್ಕೊಂಡ್ವಿ. ಏರ್ಪೋರ್ಟ್ ಟ್ಯಾಕ್ಸಿ ಏರ್ಪೋರ್ಟ್ ಅವರು, ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅವರು, ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅವರು ಏನು ಮಾಡಿದ್ದಾರೆ, ರೀಸೆಂಟಾಗಿ ಒಂದು ಹೊಸ ಕ್ಯಾಬ್ ಸರ್ವಿಸಸ್ನ ಸ್ಟಾರ್ಟ್ ಮಾಡಿದ್ದಾರೆ. ಎಲೆಕ್ಟ್ರಿಕ್ ಕ್ಯಾಬ್ ಸರ್ವಿಸಸ್ ತುಂಬ ಅಫೋರ್ಡಬಲ್ ಪ್ರೈಸಸ್ಸು. ನಾನು ಊಬರ್ ಕಂಪೇರ್ ಮಾಡಿದ್ರೆ ಊಬರಲ್ಲಿ ನನಗೆ two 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 and half thousand ತೋರಿಸ್ತಿತ್ತು. But ನನಗೆ ಏರ್ಪೋರ್ಟ್ ಎಲೆಕ್ಟ್ರಿಕ್ ಟ್ಯಾಕ್ಸೀಸಲ್ಲಿ ನೈನ್ ಹಂಡ್ರೆಡ್ ರುಪೀಸ್ಗೆ ನಾನು ಏರ್ಪೋರ್ಟ್ ರೀಚ್ ಆದೆ. ನಮ್ಮ ಮನೆಯಿಂದ ಏರ್ಪೋರ್ಟ್ ಒಂದು forty forty kilometres forty minutes time ಆಗುತ್ತೆ. ಸೊ ಹಾಗಾಗಿ ನನಗೆ ತುಂಬ ಹೆಲ್ಪ್ ಆಯಿತು. ನಾವು ಒಂಬತ್ತುವರೆಗೆಲ್ಲ ಇಲ್ಲಿ ಬಿಟ್ವಿ, ಹತ್ತುವರೆಗೆಲ್ಲ ನಾವು ಏರ್ಪೋರ್ಟ್ ರೀಚ್ ಆಗಿದ್ವಿ. ಆ ಏರ್ಪೋರ್ಟಲ್ಲಿ ಬಂದು ನಾನೊಂದಷ್ಟು ಟಿಪ್ಸ್ನ ನಿಮಗೆ ಶೇರ್ ಮಾಡ್ತೀನಿ, ನಿಜವಾಗ್ಲೂ ಯೂಸ್ಫುಲ್ ಆಗುತ್ತೆ. ಸೊ ಚಿಕ್ಕ ಮಕ್ಕಳನ್ನ ಹಾಕ್ಕೊಂಡು ಹೋದರೆ, ಅಂದರೆ ಟೂ ಇಯರ್ಸ್ಗಿಂತ ಕಡಿಮೆ ಇರೋ ಮಕ್ಕಳನ್ನ ನೀವು ಕರ್ಕೊಂಡು ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ತೀರಾ ಅಂದರೆ ನಿಮಗೆ ಒಂದಷ್ಟು ಬೆನಿಫಿಟ್ ಸಿಗುತ್ತೆ ಏರ್ಪೋರ್ಟಲ್ಲಿ. ಒಂದು ಫಸ್ಟ್ ಬೆನಿಫಿಟ್ ಬಂದು ನಿಮಗೆ ಪ್ರಿಯಾರಿಟಿ ಚೆಕ್ ಇನ್ ಸಿಗುತ್ತೆ. ಪ್ರಿಯಾರಿಟಿ ಚೆಕ್ ಇನ್ ಅಂತ ಅಂದರೆ ಅದು ಸಪ್ರೇಟ್ ಲೈನ್ ಇರುತ್ತೆ, ಎಲ್ಲರಿಗಿಂತ ಬೇಗ ಚೆಕ್ ಇನ್ ಕೊಡ್ತಾರೆ ನಿಮಗೆ. ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ. ಸೆಕೆಂಡ್ ಬಂದು ಬಗ್ಗಿ ಸರ್ವಿಸಸ್ ಸಿಗುತ್ತೆ. ಮತ್ತು ನಿಮಗೆ ಪ್ರಿಯಾರಿಟಿ ಬೋರ್ಡಿಂಗ್ ಅಂತ ಸಿಗುತ್ತೆ. ಬಗ್ಗಿ ಸರ್ವಿಸಸ್ ಅಂದರೆ ನಿಮಗೆ ಫ್ಲೈಟ್ ಫ್ಲೈ ಇನ್ ಕೇಸ್ ನೀವು ಅಲ್ಲಿಂದ ಏನು ಚೆಕ್ ಇನ್ ಆದಾಗಿಂದ ನಿಮ್ಮ ಬೋರ್ಡಿಂಗ್ಗೆ ನಿಮ್ಗೆ ಏನಾದರೂ ಅಲ್ಲಿಂದ ನಡ್ಕೊಂಡು ಹೋಗೋದು ಕಷ್ಟ ಅಂತ ಅಂದರೆ ಒಂದು ಸಣ್ಣ ಟ್ರಾವೆಲ್ಗೆ ಅಂತ ಒಂದು ಸಣ್ಣದಾಗಿ ಬಗ್ಗಿ ಥರ ಇಟ್ಟಿರ್ತಾರೆ. ಒಂದು ಒಂದು ಐದಾರು ಜನ ಕೂತ್ಕೊಂಡು ಹೋಗೋ ಥರ, ವಯಸ್ಸಾಗಿರೋರು ಅಥವಾ ಮಕ್ಕಳೆಲ್ಲ ಅದ್ರಲ್ಲಿ ಕೂತ್ಕೊಂಡು ಹೋಗ್ಬೋದು. ಸೆಕೆಂಡ್ ಥರ್ಡ್ ಬೆನಿಫಿಟ್ ಬಂದು ನಿಮಗೆ ಬೋರ್ಡಿಂಗ್, ಪ್ರಿಯಾರಿಟಿ ಬೋರ್ಡಿಂಗ್ ಕೊಡ್ತಾರೆ. ಪ್ರಿಯಾರಿಟಿ ಬೋರ್ಡಿಂಗ್ ಅಂತ ಅಂದರೆ ಏನು ಅಂತ ಅಂದರೆ, ಫ್ಲೈಟಲ್ಲಿ ಹತ್ತಬೇಕಾದ್ರೆ ಏನು ನಮಗೆ ಲೆವೆನ್ ಫಿಫ್ಟಿಗೆ ಏನೋ ಬೋರ್ಡಿಂಗ್ ಟೈಮ್ ಇತ್ತು. ಸೊ ನಿಮ್ಮನ್ನ ಫಸ್ಟ್ ಕನ್ಸಿಡರ್ ಮಾಡ್ತಾರೆ ಫ್ಲೈಟ್ ಒಳಗಡೆ ಹತ್ತಕ್ಕೆ ಬಿಡೋಕ್ಕೆ. ಫಸ್ಟ್ ಬಂದು ಏಜ್ ಆಗಿರೋರಿಗೆ, ಆಮೇಲೆ ಇನ್ಫ್ಯಾಂಟ್ಸ್ಗೆ, ಹ್ಯಾಂಡಿಕ್ಯಾಪ್ಗೆ, ಇವರಿಗೆಲ್ಲ ಫಸ್ಟ್ ಬಿಡ್ತಾರೆ ನಾರ್ಮಲ್ ಪ್ಯಾಸೆಂಜರ್ಸ್ಗೆ ಕಂಪೇರ್ ಮಾಡಿಕೊಂಡ್ರೆ. ಸೊ ಅದೊಂದು ಅಡ್ವಾಂಟೇಜು. ಸೊ ಓವರಾಲ್ ನಿಮಗೆ ಚೆಕ್ ಇನ್ ಮತ್ತು ಬೋರ್ಡಿಂಗ್ ಪ್ರೊಸೆಸ್ ತುಂಬ ಸ್ಮೂತಾಗಿರುತ್ತೆ ಇನ್ಫ್ಯಾಂಟ್ಸ್ ಇದ್ದರೆ. ಮತ್ತು ತುಂಬ ಕೇರ್ ಮಾಡ್ತಾರೆ ಏರ್ಪೋರ್ಟಲ್ಲಿ ಮಾತ್ರ. ಚಿಕ್ಕ ಮಕ್ಕಳಿದ್ರೆ, ಇನ್ಫ್ಯಾಂಟ್ಸ್ ಇದ್ದರೆ ತುಂಬ ಕೇರ್ ಮಾಡ್ತಾರೆ. ಸೊ ಅದಾದಮೇಲೆ ಬಂದು ನಾವು ಏರ್ಪೋರ್ಟ್ ಒಳಗಡೆ ಚೆಕ್ ಇನ್ ಆಗೋಷ್ಟರಲ್ಲಿ ನಮ್ಮದು ಲೆವೆನ್ ಟ್ವೆಂಟ್ ಲೆವೆನ್ ಓ ಕ್ಲಾಕ್ ಆಗಿತ್ತು ಎಲ್ಲ ಮುಗಿಯೋಷ್ಟರಲ್ಲಿ. ಸೊ ಹಾಗಾಗಿ ಇನ್ನೂ ನಮಗೆ ಸ್ವಲ್ಪ ಟೈಮ್ ಇತ್ತು ಅಂತ ನಾವು ಅಲ್ಲೇ ಎಕ್ಸ್ಪ್ಲೋರ್ ಮಾಡಿಕೊಂಡು ಮಗನ್ನ ಹಂಗೆ ಆಟ ಆಡಿಸ್ಕೊಂಡಿದ್ವಿ. ಅವನು ತುಂಬ ಎಂಜಾಯ್ ಮಾಡ್ತಿದ್ದ ಎಲ್ಲ ಕಡೆ ಓಡಾಡಿಕೊಂಡು.
ಮತ್ತು ತುಂಬ ಜನಕ್ಕೆ ಒಂದು ಡೌಟ್ ಇರುತ್ತೆ, ಏನು ಡಾಕ್ಯುಮೆಂಟ್ಸ್ ಬೇಕಾಗ್ಬೋದು ಫ್ಲೈಟಲ್ಲಿ ಟ್ರಾವೆಲ್ ಮಾಡಬೇಕು ಅಂತ ಅಂದರೆ ಅಂತ. ಸೊ ಎರಡು ಸಿನಾರಿಯೋ ಅಂದರೆ ಎರಡು ನಾವು ವಿಷಯಗಳನ್ನ ತೊಗೋಬೋದು. ಒಂದು, ಇನ್ ಕೇಸ್ ನೀವೇನಾದರೂ ಇಂಟರ್ನ್ಯಾಷನಲ್ ಟ್ರಿಪ್ನ ಪ್ಲ್ಯಾನ್ ಮಾಡ್ತಿದ್ರೆ ನಿಮ್ಮ ಬೇಬಿ ಜೊತೆ, ಆವಾಗ ನಿಮಗೆ ನಿಮ್ಮ ಪಾಸ್ಪೋರ್ಟ್ ಜೊತೆಗೆ ಮೈನರ್ ಪಾಸ್ಪೋರ್ಟ್ ಸಹ ಬೇಕಾಗುತ್ತೆ. ಅದನ್ನ ನೀವು ಏರ್ಪೋ ಪಾಸ್ಪೋರ್ಟ್ ಸೇವಾ ಕೇಂದ್ರದಲ್ಲಿ ನೀವು ಅಪ್ಲೈ ಮಾಡಿಕೊಂಡು ಮೈ ನಿಮ್ಮದು ಬೇಬಿಗೆ ಸೊ ಝೀರೋ ಟು ಫೈವ್ ಇಯರ್ಸ್ಗೆ ಅಂತ ಒಂದು ಪಾಸ್ಪೋರ್ಟ್ ಕೊಡ್ ಮೈನರ್ ಪಾಸ್ಪೋರ್ಟ್ ಕೊಡ್ತಾರೆ, ಅದನ್ನು ನೀವು ಕ್ಯಾರಿ ಮಾಡ್ಬೋದು. ಸೊ ಅದು ಆ ಪಾಸ್ಪೋರ್ಟ್ನ ನಿಮ್ಮ ಪಾಸ್ಪೋರ್ಟ್ಗೆ ನಿಮ್ಮ ಪಾಸ್ಪೋರ್ಟ್ ಡೀಟೇಲ್ಸ್ ಜೊತೆನೇ ಲಿಂಕ್ ಮಾಡಿರ್ತಾರೆ ಏನು ಪಾಸ್ಪೋರ್ಟ್ ಸೇವಾ ಕೇಂದ್ರದಲ್ಲಿ. ಸೊ ಅದಕ್ಕೆ ನೀವು ಡಾಕ್ಯುಮೆಂಟ್ಸ್ ಏನು ಕ್ಯಾರಿ ಮಾಡಬೇಕು ಅಂತ ಅಂದರೆ, ಒಂದು ಬರ್ತ್ ಸರ್ಟಿಫಿಕೇಟ್ನ ಕ್ಯಾರಿ ಮಾಡ್ಬೋದು, ಅಥವಾ ನಿಮ್ಮ ಆಲ್ರೆಡಿ ನಿಮ್ಮ ಬೇಬಿಗೆ ಆಲ್ರೆಡಿ ಆಧಾರ್ ಕಾರ್ಡ್ ಮಾಡಿಸಿದ್ರೆ ಅದನ್ನ ಕ್ಯಾರಿ ಮಾಡ್ಬೋದು. ಪ್ಲಸ್ ಒಂದು ಎರಡು ಕಿವಿ ಕಾಣೋ ಥರ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫ್ ಬೇಕಾಗುತ್ತೆ ಅವ್ರಿಗೆ. ಅದೆಲ್ಲ ಸ್ಕ್ಯಾನ್ ಮಾಡಿಕೊಂಡು ಮತ್ತು ನಿಮಗೆ ಡಾಕ್ಯುಮೆಂಟ್ಸ್ ವಾಪಸ್ ಕೊಟ್ಬಿಡ್ತಾರೆ. ಪ್ಲಸ್ ಇನ್ ಕೇಸ್ ನಿಮ್ಮ ಹತ್ರ ಮ್ಯಾರೇಜ್ ಸರ್ಟಿಫಿಕೇಟ್ ಇದ್ದರೆ ನೀವು ಅದನ್ನ ತೊಗೊಂಡು ಹೋಗ್ಬೋದು. ಸೊ ನಿಮಗೆ ಅಪ್ಲೈ ಮಾಡಿದ್ದು ವಿತಿನ್ ಫಿಫ್ಟೀನ್ ಡೇಸಲ್ಲೇ ನಿಮಗೆ ಪಾಸ್ಪೋರ್ಟ್ ಸಿಗ್ಬಿಡುತ್ತೆ. ಇಲ್ಲ ನಮಗೆ ಇಂಟರ್ನ್ಯಾಷನಲ್ ಟ್ರಾವೆಲ್ ಬೇಡ, ನಾವು ಬರೀ ಡೊಮೆಸ್ಟಿಕ್ ಟ್ರಾವೆಲ್ನೇ ಮಾಡ್ತೀವಿ ಅಥವಾ ಇಂಡಿಯಾ ವಿತಿನ್ ಇಂಡಿಯಾ ಟ್ರಾವೆಲ್ ಮಾಡ್ತೀವಿ ಅಂತ ಅಂದರೆ ನೀವು ಆರಾಮಾಗಿ ನಿಮ್ಮದು ಬೇಬಿ ಬರ್ತ್ ಸರ್ಟಿಫಿಕೇಟು ಅಥವಾ ಆಧಾರ್ ಕಾರ್ಡ್ ಇಟ್ಕೊಂಡು ನೀವು ಟ್ರಾವೆಲ್ ಮಾಡ್ಬೋದು. ಬರ್ತ್ ಸರ್ಟಿಫಿಕೇಟ್ನ ಕ್ಯಾರಿ ಮಾಡಿದ್ರೆ ಒಳ್ಳೆಯದು. ಸೊ ನೀವು ಏರ್ಪೋರ್ಟಲ್ಲಿ ಏನಾದರೂ ತಿನ್ಕೋಬೇಕು ಜರ್ನಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಅಂತ ಅಂದರೆ ಒಳ್ಳೆ ಒಳ್ಳೆ ಆಪ್ಷನ್ಸ್ ಇದೆ ನಿಮಗೆ. ಸೊ ನಾವು ಕೆ ಎಫ್ ಸಿಲಿ ತಿನ್ಕೊಂಡ್ವಿ ನಾವು, ಯಾಕಂದರೆ ಸ್ಟ್ಯಾಂಡರ್ಡ್ ಔಟ್ಲೆಟ್ಸಲ್ಲಿ ತಿನ್ಕೊಂಡ್ರೆ ಒಂದು ಸ್ಟ್ಯಾಂಡರ್ಡ್ ಪ್ರೈಸಿಂಗ್ ಇರುತ್ತೆ ಅದಕ್ಕೆ ಅಂತ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಏರ್ಪೋರ್ಟಲ್ಲಿ ಸ್ವಲ್ಪ ಎಲ್ಲ ಐಟಮ್ಸ್ದು ಪ್ರೈಸ್ ಜಾಸ್ತಿ ಇರುತ್ತೆ, ಇನ್ಕ್ಲೂಡಿಂಗ್ ಫುಡ್, ಕ್ಲೋತ್ಸ್ ಎಲ್ಲನೂ. ಸೊ ನಾವು ಕೆ ಎಫ್ ಸಿಲಿ ತಿನ್ಕೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಕೆ ಎಫ್ ಸಿಲಿ ನಮ್ಮ ಮಗನಿಗೆ ಇದುವರೆಗೂ ಯಾವತ್ತೂ ಜಂಕ್ನ ತ ತಿನ್ನಿಸಿಲ್ಲ, ಪಿಜ್ಜಾನೂ ತಿನ್ನಿಸಿಲ್ಲ, ಬರ್ಗರ್ ತಿನ್ನಿಸಿಲ್ಲ, ಏನೂ ತಿನ್ನಿಸಿಲ್ಲ. ಸೊ ಅವನಿಗೆ ಅದು ಬರ್ಗರ್ ಅಂತ ಸಹ ಗೊತ್ತಾಗ್ತಿರ್ಲಿಲ್ಲ. ಸೊ ನಾವು ಯಾವಾಗಲೂ ಯೂಶ್ವಲಿ ಏರ್ಪೋರ್ಟ್ಸಲ್ಲೆಲ್ಲ ಈ ಥರದ ಔಟ್ಲೆಟ್ಸ್ನ ಪ್ರಿಫರ್ ಮಾಡ್ತೀವಿ ಜಾಸ್ತಿ. ಸೊ ನಾವು ಕೆ ಎಫ್ ಸಿಲಿ ತಿನ್ಕೊಂಡ್ಮೇಲೆ ನಮ್ದು already time boarding time start ಆಗಿತ್ತು ಲೆವೆನ್ ಫಿಫ್ಟಿ. ಸೊ ನಾವು ಅಲ್ಲೋಗಿ ನಮ್ಮ ಪ್ರಿಯಾರಿಟಿ ಬೋರ್ಡಿಂಗ್ ರಿಕ್ವೆಸ್ಟ್ ಮಾಡಿದ್ವಿ. ಹಾಗಾಗಿ ನೀವು ಆಲ್ರೆಡಿ ನೋಡ್ತಾ ಇರ್ಬೋದು, ಇನ್ನು ನಮ್ಮದು ಬ್ರ ಬೋರ್ಡಿಂಗ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಒಂದು ನಾಲ್ಕೈದು ಜನ ನಮಗಿಂತ ಮುಂಚೆ ಸೀನಿಯರ್ ಸಿಟಿಸನ್ಸ್ ಇದ್ದರು. ಅದಾದಮೇಲೆ ನಾವಿದ್ವಿ, ನಮ್ಮ ಹಿಂದೆ ಸುಮಾರು ಜನ ನಾರ್ಮಲ್ ಪ್ಯಾಸೆಂಜರ್ಸ್ ಇದ್ದರು. ಸೊ ಹ್ಯಾಂಡಿಕ್ಯಾಪು ಅಥವಾ ವಯಸ್ಸಾಗಿರೋರು, ವೀಲ್ ಚೇರಲ್ಲಿರೋರು, ಇವರಿಗೆಲ್ಲ ಪ್ರಿಯಾರಿಟಿ ಬೋರ್ಡಿಂಗ್ ಕೊಟ್ಬಿಡ್ತಾರೆ. ಅಂದರೆ ಎಲ್ಲರಿಗೆ ಹತ್ತಕ್ಕಿಂತ ಮುಂಚೆ ಕಂಫರ್ಟ್ ಇರಲಿ ಅಂತ ಈ ಥರದವ್ರಿಗೆಲ್ಲ ಫಸ್ಟ್ ಕಳಿಸ್ತಾರೆ. ಸೊ ಇದು ಒಂಥರ ಅಡ್ವಾಂಟೇಜಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಸುಮಾರು ಜನಕ್ಕೆ ತುಂಬ ಕ್ರೌಡಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದು ತುಂಬ ಕಷ್ಟ ಇರುತ್ತೆ. ಸೊ ಹಾಗಾಗಿ ಪ್ರಿಯಾರಿಟಿ ಬೋರ್ಡಿಂಗ್ ಕೊಟ್ಟರೆ, ಪ್ರಿಯಾರಿಟಿ ಚೆಕ್ ಇನ್ ಕೊಟ್ಟರೆ ತುಂಬಾ ಹೆಲ್ಪ್ ಆಗುತ್ತೆ.
ಸೊ ನಾನು ಯಾವಾಗಲೂ ನನ್ನ ಮಗನಿಗೆ ಮೇಲೆ ಹಾರಾಡೋ ಫ್ಲೈಟ್ ತೋರಿಸಿ, ನೋಡು ಫ್ಲೈಟ್ ಹೋಗ್ತಿದೆ, ಟಾಟಾ ಮಾಡು ಅಂತ ಹೇಳಿದ್ದೆ ಜಾಸ್ತಿ. ಸೊ ಇವಾಗ ಅವನಿಗೆ ನಿಜವಾಗ್ಲೂ ಫ್ಲೈಟ್ಸ್ ನೋಡಿ ಖುಷಿ ಆಗ್ತಾಯಿತ್ತು, ಎಕ್ಸೈಟ್ ಆಗಿದ್ದ. ನಾವು ಆಲ್ಮೋಸ್ಟ್ ನನ್ನ ವೈಫ್ ಪ್ರೆಗ್ನೆಂಟ್ ಆದಮೇಲೆ ಟ್ರಾವೆಲ್ ಮಾಡೋದನ್ನೇ ಸ್ಟಾಪ್ ಮಾಡಿದ್ವಿ. ಸೊ ಟೂ ಇಯರ್ಸ್ ನಮಗೆ ಎಲ್ಲೂ ಹೋಗೋಕ್ಕಾಗಲಿಲ್ಲ, ತ್ರೀ ಇಯರ್ಸ್ ಅಂತಲೇ ಇಟ್ಕೊಳ್ಳಿ, ಇನ್ಕ್ಲೂಡಿಂಗ್ ಪ್ರೆಗ್ನೆನ್ಸಿ. ಸೊ ಅದಾದಮೇಲೆ ನಾವು ಮತ್ತೆ ರೆಸ್ಯೂಮ್ ಮಾಡಿದ್ವಿ. ಈಗ ತುಂಬ ಜನ ಪೇರೆಂಟ್ಸ್ಗೆ ಇದೊಂದು ಕನ್ಸರ್ನ್ ಇರುತ್ತೆ, ಅಂದರೆ ಮಕ್ಕಳನ್ನ ಕರ್ಕೊಂಡು ಟ್ರಿಪ್ಗೆ ಹೋಗೋದು ಈಸಿನಾ ಕಷ್ಟನಾ ಅಂತ. ನನ್ನ ಪ್ರಕಾರ ಈಸಿ. ನೆಕ್ಸ್ಟ್ ಟಿಪ್ಪು ಬಂದು ಬ್ಯಾಗೇಜ್ ರಿಲೇಟೆಡ್. ನೀವು ಏನು ಲಗೇಜ್ನ ಕ್ಯಾರಿ ಮಾಡ್ತಿದ್ದೀರಾ ಅದರ ರಿಲೇಟೆಡು. ಸೊ ನೀವು ಸ್ಟ್ಯಾಂಡರ್ಡಾಗಿ ಫ್ಲೈಟಲ್ಲಿ ಆಲ್ರೆಡಿ ಟ್ರಾವೆಲ್ ಮಾಡಿದರೆ ನಿಮ್ಗೆ ಗೊತ್ತಿರುತ್ತೆ. ಸೊ ಒಬ್ಬರಿಗೆ ಡೊಮೆಸ್ಟಿಕ್ ಟ್ರಾವೆಲಲ್ಲಿ ಒಬ್ಬರಿಗೆ ಒಂದು ಕ್ಯಾಬಿನ್ ಬ್ಯಾಗೇಜ್ ಕೊಡ್ತಾರೆ. ಅಂದರೆ ಸೆವೆನ್ ಕೆ ಜಿ ಬ್ಯಾಗ್ನ ನೀವು ಹ್ಯಾಂಡ್ ಬ್ಯಾಗ್ನ ಕ್ಯಾರಿ ಮಾಡ್ಬೋದು. ಇನ್ನೊಂದು ಫಿಫ್ಟೀನ್ ಕೆ ಜಿಸ್ನ ಸೂಟ್ ಕೇಸ್ನ ನೀವು ಟ್ರಾ ತೊಗೊಂಡು ಹೋಗ್ಬೋದು. ಅದು ಏನು ಸೆಲ್ಫ್ ಚೆಕ್ ಇನ್ ಮಾಡಬೇಕಾದ್ರೆ ನಿಮ್ಮ ಕಲೆಕ್ಟ್ ಮಾಡಿಕೊಂಡು ವಾಪಸ್ ಇಳಬೇಕಾ ಬ ಏನು ನಿಮ್ಗೆ ಇಳಿ ಫ್ಲೈಟಿಂದ ಇಳಿಬೇಕಾದ್ರೆ ನಿಮ್ಗೆ ಅವ್ರು ತಂದು ಕೊಡ್ತಾರೆ. ಸೊ ಬಟ್ ಇಲ್ಲಿ ಇವಾಗ ನಿಮ್ಮ ಹತ್ರ ಒಂದು ಇನ್ಫ್ಯಾಂಟ್ ಇರೋದ್ರಿಂದ ಅಲ್ಲಿ ಒಂದು seven K G extra cabin ಬ್ಯಾಗೇಜ್ನ ನೀವು ಕ್ಯಾರಿ ಮಾಡ್ಬೋದು. ಹಾಗಾಗಿ ನೀವು ಇನ್ ಕೇಸ್ ನಿಮ್ಮ ನಿಮ್ಮ ಗಂಡ, ನಿಮ್ಮ ಹೆಂಡತಿ ಅಥವಾ ನೀವಿದ್ದರೆ, ಮೂರು ಜನ ಇದ್ದರೆ ನಿಮಗೆ ಮೂರು ಚೆಕ್ ಇನ್ ಬ್ಯಾಗೇಜ್ ಕ್ಯಾರಿ ಮಾಡೋಷ್ಟು ಆಪ್ಷನ್ ಸಿಗುತ್ತೆ. ಸೊ ನಿಮ್ಮದು ಬ್ಯಾ ನಿಮ್ಮದು ಬೇಬಿ ರಿಲೇಟೆಡ್ ಸ್ಟಫು, ಅದರಲ್ಲಿ ಬಾಟಲ್ಸು, ಡ್ಯಾಪರ್ಸು ಇದೆಲ್ಲ ನೀವು ಆರಾಮಾಗಿ ಕ್ಯಾಬಿನ್ ಬ್ಯಾಗೇಜಲ್ಲಿ ಕ್ಯಾರಿ ಮಾಡ್ಬೋದು. ಕೆಲವು ಪೇರೆಂಟ್ಸು ಅವ್ರ ಮಕ್ಕಳ ಫಸ್ಟ್ ಫ್ಲೈಟ್ನ ನಿಜವಾಗ್ಲೂ ಸೆಲೆಬ್ರೇಟ್ ಮಾಡ್ತಾರೆ. ನಿಮಗೆ ಆಲ್ರೆಡಿ ಒಂದು ಫಸ್ಟ್ ಫ್ಲೈಟ್ ಸರ್ಟಿಫಿಕೇಟ್ ಅಂತ ಸಿಗುತ್ತೆ ಆಲ್ರೆಡಿ ಆಫ್ಟರ್ ಮಾರ್ಕೆಟ್ ತೊಗೊಂಡೋದ್ರೆ, ಅಥವಾ ನೀವು ಅಲ್ಲಿ ಕ್ಯಾಬಿನ್ ಕ್ರೂಗೆ ನೀವು ಹೇಳಿದರೆ ನಮ್ಮದು ಮಗುದು ಫಸ್ಟ್ ಫ್ಲೈಟ್ ಅಂತ, ಅವ್ರು ನಿಜವಾಗ್ಲೂ ಅದನ್ನ ಸೆಲೆಬ್ರೇಟ್ ಮಾಡ್ತಾರೆ. ಕೆಲವರು ಈ ಥರ ಆ್ಯಕ್ಚುಲಿ ಆಪ್ಷನ್ನ ಚೂಸ್ ಮಾಡ್ತಾರೆ. ಮತ್ತು ನೀವು ನಿಮ್ಮ ಸರ್ಟಿಫಿಕೇಟ್ನ ಕ್ಯಾರಿ ಮಾಡಿದ್ರೆ ಯಾರು ಫ್ಲೈಟ್ ಕ್ಯಾಪ್ಟನ್ ಇರ್ತಾರೆ ಅವ್ರ ಕಡೆಯಿಂದ ಸಿಗ್ನೇಚರ್ ಮಾಡಿ ಒಂದು ಫೋಟೋಗ್ರಫಿ ಸೆಷನ್ ಸಹ ಮಾಡ್ತಾರೆ ನಿಮಗೆ. ಸೊ ಇನ್ ಕೇಸ್ ನೀವೇನಾದರೂ ಆ ಥರ ಇಂಟ್ರೆಸ್ಟ್ ಇದ್ದರೆ ನೀವು ಮಾಡ್ಕೋಬೋದು. It will be a good memory for your kid. So ನೀವೇನಾದರೂ ಇನ್ಫ್ಯಾಂಟ್ ಜೊತೆ ನಿಮ್ಮ ಟಿಕೆಟ್ನ ಬುಕ್ ಮಾಡ್ತಿದ್ರೆ ನಿಮಗೆ ಆಟೋಮೆಟಿಕಲಿ ವಿಂಡೋ ಸೀಟ್ ಸಿಗುತ್ತೆ. ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಷ್ಟಿರಲ್ಲ. ವೆಬ್ ಚೆಕ್ ಇನ್ ಮಾಡ್ಬೇಕಾದ್ರೆ ನೀವೇ ಬೇಕಾದ್ರೂ ಸೆಲೆಕ್ಟ್ ಮಾಡ್ಬೋದು, ಅಥವಾ ನೀವು ಇನ್ಫ್ಯಾಂಟ್ ಇದ್ದರೆ ಆಟೋಮೆಟಿಕಲಿ ನಿಮಗೆ ವಿಂಡೋ ಸೀಟ್ನ ಅಸೈನ್ ಮಾಡ್ತಾರೆ. ಅದು ಒಂದು ಕಂಫರ್ಟ್ ಇರುತ್ತೆ ಯಾರಿಗೆ, ಮದರ್ಗೆ, ಕ್ಯಾರಿ ಮಾಡೋ ಮದರ್ಗೆ ಅಂತ. ಸೊ ನೀವು ವಿಂಡೋ ಸೀಟಲ್ಲಿ ಆರಾಮಾಗಿ ಕುತ್ಕೊಂಡು ಟ್ರಾವೆಲ್ ಮಾಡ್ಬೋದು. ಫ್ಲೈಟ್ ಟೇಕ್ ಆಫ್ ಆಗೋಕ್ಕಿಂತ ಮುಂಚೆ ಕ್ಯಾಬಿನ್ ಕ್ರೂ ಅಥವಾ ಏರ್ ಹೇಸ್ಟ್ ಏರ್ ಹೋಸ್ಟೆಸ್ ಅಂತ ಇರ್ತಾರೆ, ಅವ್ರು ಬಂದು ನಿಮಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಮಕ್ಕಳ ಜೊತೆ ಹೇಗೆ ಟ್ರಾವೆಲ್ ಮಾಡಬೇಕು, ಮತ್ತು ಏನೇನು ಟಿಪ್ಸ್ನ ನೀವು ಫಾಲೋ ಮಾಡಬೇಕು, ಅದೆಲ್ಲ ನಿಮಗೆ ಒಳ್ಳೆ ಸಜೆಷನ್ಸ್ ಕೊಡ್ತಾರೆ. ನಿಜವಾಗ್ಲೂ ಒಂದು ಪಾಸಿಟಿವ್ ಮೂವ್ ಅದು ಆ್ಯಕ್ಚುಲಿ. ಯಾಕಂದರೆ ಎಲ್ಲರಿಗೂ ಕನ್ಸರ್ನ್ ಇರುತ್ತೆ ಮ ಚಿಕ್ಕ ಮಕ್ಕಳ ಜೊತೆ ಟ್ರಾವೆಲ್ ಮಾಡ್ಬೇಕಾದ್ರೆ ಹೇಗಿರುತ್ತೆ ಅಂತ. ತುಂಬ ಸಪೋರ್ಟ್ ಸಿಗುತ್ತೆ ಆ್ಯಕ್ಚುಲಿ ಫ್ಲೈಟ್ ಟ್ರಾವೆಲ್ಸಲ್ಲಿ ಇನ್ಫ್ಯಾಂಟ್ಸ್ ಇದ್ದರೆ ನಿಮಗೆ. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗಿಲ್ಲ, ಯಾವ ಥರ ಏನು ಕಾಂಪ್ಲಿಕೇಶನ್ಸ್ ಆಗುತ್ತೆ ಅಂತ. ಸೊ ಫ್ಲೈಟ್ ಟೇಕ್ ಆಫ್ ಆದಮೇಲೆ ಅಥವಾ ಫ್ಲೈಟ್ ಟೇಕ್ ಆಫ್ ಆಗಬೇಕಾದ್ರೆ ಅಥವಾ ಲ್ಯಾಂಡ್ ಆಗಬೇಕಾದ್ರೆ ನಿಮ್ಮ ಮಕ್ಕಳಿಗೆ, ನಿಮ್ಮ ಬೇಬಿಗೆ ಕಿವಿ ನೋವು ಬರೋ ಚಾನ್ಸಸ್ ಇರುತ್ತೆ. ಏನಕ್ಕೆ ಅಂದರೆ ಫ್ಲೈಟ್ ಟೇಕ್ ಆಫ್ ಆಗಬೇಕಾದ್ರೆ ಆ ಪ್ರೆಷರ್ ಏನು ಕ್ರಿಯೇಟ್ ಆಗುತ್ತೆ ಅದು ನಿಮ್ಮ ಮಕ್ಕಳ ಕಿವಿ ಮೇಲೆ ಸ್ವಲ್ಪ ಪೇಯ್ನ್ ಉಂಟು ಮಾಡುತ್ತೆ. ಬಟ್ ಇದು ಪರ್ಮನೆಂಟ್ ಅಲ್ಲ, ಇದರಿಂದ ಯಾವುದೂ ಸೈಡ್ ಎಫೆಕ್ಟ್ಸ್ ಇರಲ್ಲ. ಇದು ಆ ಮೂಮೆಂಟಲ್ಲಿ ಮಾತ್ರ ಪೇಯ್ನ್ ಆಗುತ್ತೆ. ಸೊ ಇದನ್ನು ನೀವು ಪ್ರಿವೆಂಟ್ ಮಾಡಬೇಕು ಅಂದರೆ ಒಂದಷ್ಟು ಟಿಪ್ಸ್ನ ನೀವು ಫಾಲೋ ಮಾಡ್ಬೋದು. ಒಂದು ಇಯರ್ ಪ್ಲಗ್ ಸಿಗುತ್ತೆ, ಕಿವಿಗೆ ಅಂತ ಪ್ಲಗ್ ಸಿಗುತ್ತೆ, ಆ ಪ್ಲಗ್ಸ್ನ ಹಾಕಿಡ್ಬೋದು. ಅಥವಾ ನಿಮ್ಮ ಕೈಯಿಂದನೇ ಅವ್ರಿಗೆ ಕಿವಿ ಹತ್ರ ಮಸಾಜ್ ಮಾಡ್ತಾ ಇರ್ಬೋದು. ಅಥವಾ ಬ್ರೆಸ್ಟ್ ಫೀಡ್ ಮಾಡೋ ಮಕ್ಕಳಿದ್ರೆ ಬ್ರೆಸ್ಟ್ ಫೀಡ್ ಮಾಡ್ಬೋದು. ಬ್ರೆಸ್ಟ್ ಫೀಡಿಂಗ್ ಇಲ್ಲ ಅಂತಂದರೆ ಬಾಟಲ್ ಫೀಡ್ ಮಾಡೋರಿದ್ದರೆ ಬಾಟಲ್ ಫೀಡ್ ಮಾಡ್ಬೋದು. ಅಥವಾ ಇನ್ ಕೇಸ್ ಮಕ್ಕಳು ನಿದ್ದೆ ಮಾಡಿದರೆ ಅವ್ರಿಗೆ ಅಷ್ಟು ಗೊತ್ತಾಗಲ್ಲ, ಸೊ ಹಾಗಾಗಿ ಕಿವಿ ಮುಚ್ಕೊಂಡಿದ್ರೆ ಆಗುತ್ತೆ. ಸೊ ನಮ್ಮ ಮಗ ಆಲ್ಮೋಸ್ಟ್ ನಿದ್ದೆ ಮಾಡಿಬಿಟ್ಟಿದ್ದ ಫ್ಲೈಟಲ್ಲಿ. ಸೊ ಹಾಗಾಗಿ ನಮಗೇನು ಅಷ್ಟು ಇಂಪ್ಯಾಕ್ಟ್ ಗೊತ್ತಾಗಲಿಲ್ಲ. ಬಟ್ ಪ್ರಿಪೇರ್ ಆಗಿ ಹೋಗೋದು ಒಳ್ಳೆಯದು. ಯಾಕಂದರೆ ಈ ಮಿಡ್ ಏರಲ್ಲಿ ನಿಮ್ಮ ಮಕ್ಕಳು ಅಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದೊಂಥರ ಡಿಸ್ಕಂಫರ್ಟ್ ಫೀಲ್ ಆಗುತ್ತೆ ಯಾವ ಪೇರೆಂಟ್ಗಾದ್ರೂ. ಬಟ್ it's totally normal, ಯಾಕಂದರೆ ಸುಮಾರು ಜನ ಆಲ್ರೆಡಿ ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ತಿರ್ತಾರೆ, ಮಾಡಿದ್ದಾರೆ. ಸೊ ಹಾಗಾಗಿ ಎಲ್ಲರಿಗೂ ಗೊತ್ತು ಮತ್ತು ಚಿಕ್ಕ ಮಕ್ಕಳಿಂದ ಸ್ವಲ್ಪ ಡಿಸ್ಕಂಫರ್ಟ್ ಫೀಲ್ ಆಗ್ತಾರೆ, ಅಳ್ತಾರೆ ಅಂತ. ಹಾಗಾಗಿ ಯಾರೂ ಏನೂ ಅಂದ್ಕೊಳ್ಳಲ್ಲ. ನಿಮ್ಮ ಸಪೋರ್ಟ್ಗೆ ಅಂತ ಆಲ್ರೆಡಿ ಕ್ಯಾಬಿನ್ ಕ್ರೂ ಇರ್ತಾರೆ. ನಿಮಗೇನಾದರೂ ಆ ಥರ ಎಮರ್ಜೆನ್ಸಿ ಏನಾದರೂ ಇದ್ದರೆ ನೀವು ಅವ್ರನ್ನ ಕರೆದು ಅಥವಾ ಮಾತಾಡಿ ಏನೋ ಒಂದು ಸಾರ್ಟ್ ಔಟ್ ಮಾಡ್ಕೋಬೋದು. ನಾವು ಅವನ್ನ ಎದ್ದೇಳ್ಸೋದು ಬೇಡ ಅಂತ ಸುಮ್ಮನಾದ್ವಿ, ಯಾಕಂದರೆ ಅವ್ನಿಗೆ ಡೀಪ್ ಸ್ಲೀಪಲ್ಲಿದ್ದ, ಮಲ್ಕೊಂಬಿಟ್ಟಿದ್ದ. ಆಚೆ ಕಡೆ ವ್ಯೂವಲ್ಲಿ ಏನೂ ಕಾಣಿಸ್ಲಿಲ್ಲ, ಅವ್ನು ನೋಡೋಕ್ಕೂ ಆಗಲಿಲ್ಲ ಪಾಪ ಹೋಗಬೇಕಾದ್ರೆ, ಬ್ಯಾಂಗ್ಳೂರಿಂದ ಹೈದ್ರಾಬಾದ್ಗೆ ಹೋಗ್ಬೇಕಾದ್ರೆ. ಬಟ್ ವಾಪಸ್ ಬರ್ತಾ ಅವ್ನು ನೀಟಾಗಿ ಎದ್ದಿದ್ದ ಆ್ಯಕ್ಚುಲಿ. ಆವಾಗ ಅವ್ನಿಗೇನು ಅಷ್ಟು ಇಂಪ್ಯಾಕ್ಟ್ ಆಗಲಿಲ್ಲ. ಅದ್ರ ವಿಡಿಯೋ ನಾನು ನೆಕ್ಸ್ಟು ನಿಮಗೆ ಶೇರ್ ಮಾಡ್ತೀನಿ. ಹೈದ್ರಾಬಾದ್ ಏರ್ಪೋರ್ಟ್ ಒಂದು ಡೀಸೆಂಟ್ ಏರ್ಪೋರ್ಟ್. ಸೊ ನೀವು ಅರೈವಲ್ ಆಗಿದ ತಕ್ಷಣ ನಿಮಗೆ ಯಾ ನೀವು ಫ್ಲೈಟ್ ನಿಲ್ಲಿಸಿದ ತಕ್ಷಣ ಅವ್ರು ನಿಮ್ಗೆ ಹೇಳ್ತಾರೆ ನಿಮ್ಮದು ಬ್ಯಾಗೇಜ್ ಯಾವುದು ಬ್ಯಾಂಡಲ್ಲಿ ಸಿಗುತ್ತೆ ಅಂತ. ಅಲ್ಲಿ ಅಂದರೆ ಒಂದು ರೊಟೇಟಿಂಗ್ ಬ್ಯಾಂಡ್ ಇರುತ್ತೆ, ಅಲ್ಲಿ ನಿಮ್ಮ ಬ್ಯಾಗ್ಸ್ ಎಲ್ಲ ತಂದು ಡಂಪ್ ಮಾಡ್ತಿರ್ತಾರೆ. ಸೊ ನೀವು ಅಲ್ಲಿ ವೆಯ್ಟ್ ಮಾಡಿ ನಿಮ್ಮ ಬ್ಯಾಗ್ ಬಂದ ತಕ್ಷಣ ನೀವು ಎತ್ಕೊಂಡು ನಿಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ಬೋದು. ಮತ್ತು ಇನ್ನೊಂದು ಫೆಸಿಲಿಟಿ ಕೊಡ್ತಾರೆ ಏರ್ಪೋರ್ಟಲ್ಲಿ. ಇನ್ ಕೇಸ್ ನಿಮ್ಮ ವಯಸ್ಸಾಗಿರೋರು ಇದ್ದರೆ ಅಥವಾ ನಿಮ್ಮ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ನಿಮಗೆ ಬಗ್ಗಿ ಅಂತ ಒಂದು ಆಪ್ಷನ್ಸ್ನ ಕೊಡ್ತಾರೆ. ಬಗ್ಗಿ ಅಂದರೆ ಅದು ಇಂಟರ್ನಲ್ ಟ್ರಾವೆಲ್ ಮಾಡೋಕ್ಕೆ, ಅಂದರೆ ಈಗ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ನಡ್ಕೊಂಡು ಹೋಗೋದು ಕಷ್ಟ ಅಂತ ಅಂದರೆ ಆ ಟೈಮಲ್ಲಿ ಏನು ಮಾಡ್ತಾರೆ, ವಯಸ್ಸಾಗಿರೋರು ಅಥವಾ ಮಕ್ಕಳು ಇರೋರು ಅವರೆಲ್ಲ ಏನು ಮಾಡ್ಬೋದು, ಈ ಬಗ್ಗಿಲಿ ಕೂತ್ಕೊಂಡು ಆ ಬ್ಯಾಗೇಜ್ ಕಲೆಕ್ಟ್ ಕಲೆಕ್ಷನ್ ಪಾಯಿಂಟ್ಗೆ ಹೋಗ್ಬೋದು ನೀವು. ಸೊ ಅದು ಯೂಶ್ವಲಿ ಫ್ಲೈಟ್ ಲ್ಯಾಂಡ್ ಆಗಿದ ತಕ್ಷಣ ಆ ಸರ್ವೀಸಸ್ಸು ಅರೈವಲ್ ಸ್ಪಾಟ್ಗೆ ಬರುತ್ತೆ, ಆ ಥರ ಏನು ಬಗ್ಗಿ ಬಗ್ಗೀಸೆಲ್ಲ ಬರುತ್ತೆ. ಸೊ ನಾವು ಅದನ್ನ ಪಿಕ್ ಮಾಡಲಿಲ್ಲ, ಯಾಕಂದರೆ ನಮ್ಮದು ನಮಗೆ ಅದು ಅವಶ್ಯಕತೆ ಇರಲಿಲ್ಲ. ನಾವು ಆಲ್ಮೋಸ್ಟ್ ವಾಕ್ ಮಾಡೋಕ್ಕೆ ರೆಡಿ ಇದ್ವಿ. ನಮಗೂ ಏರ್ಪೋರ್ಟ್ನ ಎಕ್ಸ್ಪೀರಿಯೆನ್ಸ್ ಮಾಡಬೇಕಿತ್ತಲ್ವ, ಸೊ ಅದು ಹಾಗಾಗಿ ನಾವು ವಾಕ್ ಮಾಡಿಕೊಂಡೇ ಹೋಗ್ತಿದ್ವಿ. ಬಟ್ ನೀವು ನಿಮಗೇನಾದರೂ ಕಾಲು ನೋವಿದ್ದರೆ ಅಥವಾ ನೀವು ಹ್ಯಾಂಡಿಕ್ಯಾಪ್ ಆಗಿದ್ದರೆ, ನಿಮ್ಮ ಹತ್ರ ಆಲ್ರೆಡಿ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ, ತುಂಬ ನಡೆಯೋಕ್ಕಾಗಲ್ಲ ಅಂತ ಅಂದರೆ ನೀವು ಬಗ್ಗಿಲಿ ಕುತ್ಕೊಂಡು ಆರಾಮಾಗಿ ಬ್ಯಾಗೇಜ್ ಕೌಂಟ್ರ್ ಹತ್ರ ಹೋಗ್ಬೋದು. ಈ ಬಗ್ಗಿ ಸರ್ವಿಸ್ ಏನಿದೆ ಅದು ಫ್ರೀ, ನೀವೇನೂ ಪೇ ಮಾಡಬೇಕಾಗಿರಲ್ಲ, ನೀವು ಆರಾಮಾಗಿ ಆ ಫ್ರೀ ಸರ್ವಿಸ್ನ ಯೂಸ್ ಮಾಡ್ಕೋಬೋದು. ಸೊ ನಿಮ್ಮ ಫ್ಲೈಟ್ ಲ್ಯಾಂಡ್ ಆಗಿದ ತಕ್ಷಣ ನಿಮಗೆ ಅನೌನ್ಸ್ ಮಾಡ್ತಾರೆ, ನಿಮ್ಮ ಬ್ಯಾಗೇಜಸ್ಸು ನಿಮ್ದು ಯಾವ ಚೆಕ್ ಇನ್ ಮಾಡ್ಬೇಕಾದ್ರೆ ಫಿಫ್ಟೀನ್ ಕೆ ಜಿಸ್ ಏನು ಸೂಟ್ ಕೇಸಸ್ ಹಾಕಿರ್ತೀರ, ಅದು ಯಾವ ಬ್ಯಾಂಡಲ್ಲಿ ಸಿಗುತ್ತೆ ಅಂತ ನಿಮಗೆ ಆಲ್ರೆಡಿ ಹೇಳ್ತಾರೆ. ಸೊ ನೀವು ಅದನ್ನು ಕೇಳಿಸ್ಕೊಂಡು ಪ್ರಾಪರಾಗಿ ಆ ಆ ಬ್ಯಾಂಡ್ ಹತ್ರ ಹೋದರೆ ನಮಗೆ ಸೆಕೆಂಡ್ ಬ್ಯಾಂಡಲ್ಲಿ ಸಿಗುತ್ತೆ ಅಂತ ಹೇಳಿದರು. ನಾವಲ್ಲಿ ಹೋಗಿ ಬ್ಯಾಗೇಜ್ನ ತೊಗೊಳಕ್ಕೆ ಅಂತ ನಿಂತ್ಕೊಂಡ್ವಿ. ಇಂಡಿಗೋದವ್ರದ್ದು ಸ್ವಲ್ಪ ಸರ್ವಿಸ್ ಚೆನ್ನಾಗಿಲ್ಲ ಆ್ಯಕ್ಚುಲಿ. ಸೊ ಅವ್ರೇನು ಮಾಡಿದ್ರು, ಸುಮಾರು ಎರಡು ಮೂರು ಫ್ಲೈಟ್ ಇಂಡಿಗೋ ಫ್ಲೈಟ್ದು ಒಂದೇ ಬ್ಯಾಂಡಲ್ಲಿ ಹಾಕಿದರು. ಅದು ಬೇಗ ಬೇಗ ಬರ್ತಿರಲಿಲ್ಲ. ಅದು ಸ್ವಲ್ಪ ಸೆನ್ಸರ್ಸ್ ಎಲ್ಲ ಇರುತ್ತೆ, ಬ್ಯಾಗ್ಸ್ ಎಲ್ಲ ಓವರ್ ಕ್ರೌಡ್ ಆಗಿದ್ದರೆ ಹೊಸ ಬ್ಯಾಗ್ ಕೊಡಲ್ಲ. ಸರಿ, ನಮ್ಮ ಬ್ಯಾಗ್ಸ್ ಎಲ್ಲ ಬಂದಮೇಲೆ ನಾವು ಟ್ರಾಲಿಲಿ ಹಾಕ್ಕೊಂಡು ಹೊರಟ್ವಿ. ನಮ್ಮ ಮಗ ಎತ್ಕೊಳ್ಳೋಕೆ ಹೋದರೆ ಬರ್ತಿರ್ಲಿಲ್ಲ, ಅವ್ನು ತಳ್ಳಬೇಕು ಅಂತ ಹಠ ಮಾಡಿ ಅವನೇ ತಳ್ತಿದ್ದ. ಅವನಿಗೆ ಖುಷಿ ಕೊಡ್ತಾಯಿತ್ತು ಅದು ತಳ್ಳೋದ್ರಲ್ಲಿ. ಆಮೇಲೆ ಸ್ವಲ್ಪ ಅಲ್ಲೇ ಲಂಚ್ ಟೈಮ್ ಆಗಿದ್ದರಿಂದ ಅವನಿಗೆ ಸ್ವಲ್ಪ ದೋಸೆ ಎಲ್ಲ ತಿಂದ್ಕೊಂಡು ನಾವು ಹೈದ್ರಾಬಾದ್ಗೆ ಮ್ಯಾರಿಯಟ್ ಹೋಟ್ಲಲ್ಲಿ ನಾವು ಬು ರೂಮ್ ಬುಕ್ ಮಾಡ್ಕೊಂಡಿದ್ವಿ ಫೋರ್ ಡೇಸ್ಗೆ ಅಂತ. ಸೊ ಹೈದ್ರಾಬಾದ್ ಹೈದ್ರಾಬಾದ್ ಏರ್ಪೋರ್ಟಿಂದ, ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಮ್ಯಾರಿಯಟ್ ಹೋಟೆಲ್ ಬಂದು ಕೋರ್ಟ್ಯಾರ್ಡ್ ಮ್ಯಾರಿಯಟ್ ಅಂತ, ಅದು ಬಂದು ತರ್ಟಿ ತ್ರೀ ಕಿಲೋಮೀಟರ್ಸ್ ಇತ್ತು, one hour journey. Cab services ತಗೊಳ್ಳೋಣ ಅಂತ ನೋಡಿದ್ವಿ, ಬಟ್ ಅಲ್ಲಿ ಏರ್ಪೋರ್ಟ್ ಟ್ಯಾಕ್ಸೀಸ್ ಎಲ್ಲ ಸ್ವಲ್ಪ ಕಾಸ್ಟ್ಲಿ. ಸೊ ಹಾಗಾಗಿ ಊಬರ್ ಪ್ರೀಮಿಯರ್ನ ತೊಗೊಂಡ್ವಿ ನಾವು. ನೈನ್ ಹಂಡ್ರೆಡ್ ರುಪೀಸ್ ಕಾಸ್ಟ್ ಆಯಿತು, ಒನ್ ಅವರ್ ಜರ್ನಿ ಇತ್ತು. ಸೊ ಹೋಗ್ತಾ ಹಾಗೆ ಹೈದ್ರಾಬಾದ್ ಹೈವೇಸ್ ಎಲ್ಲ ಚೆನ್ನಾಗಿತ್ತು, ನೋಡ್ಕೊಂಡು ಹೋದ್ವಿ. ಸೊ ಹೈದ್ರಾಬಾದ್ ಇವಾಗ ತೆಲಂಗಾಣಕ್ಕೆ ಸೇರಿದೆ. ಸೊ ಹೈದ್ರಾಬಾದಲ್ಲಿ ಸುಮಾರು ಜನ ತೆಲುಗು ಮಾತಾಡ್ತಾರೆ, ಉರ್ದು ಮಾತಾಡ್ತಾರೆ. ಸೊ ನನಗೆ ಹಿಂದಿ ಬರುತ್ತೆ, ತೆಲುಗು ಬರುತ್ತೆ, ಯಾಕಂದ್ರೆ ನಮ್ಮದು ಸ್ವಲ್ಪ ಆಂಧ್ರ ಬಾರ್ಡರು, ನಮ್ಮದು ನೇಟಿವ್ ಬಂದು. ಹಾಗಾಗಿ ನನಗೆ ಕಮ್ಯುನಿಕೇಷನ್ ಅಷ್ಟು ಪ್ರಾಬ್ಲಮ್ ಆಗಲಿಲ್ಲ. ಕನ್ನಡದವರು ಸಿಕ್ಕಿದ್ದು ತುಂಬ ಕಡಿಮೆ, ಟೂರಿಸ್ಟ್ ಪ್ಲೇಸಸಲ್ಲಿ ಮಾತ್ರ ಕನ್ನಡದವ್ರು ಸಿಗ್ತಿದ್ರು. ಬಟ್ ಬಟ್ ಅರ್ಥ ಆಗುತ್ತೆ ಅವ್ರಿಗೆ, ಏನು ಅನ್ನೋ ಒಂದು ವರ್ಡ್ಸ್ ಎಲ್ಲ ಅರ್ಥ ಆಗುತ್ತೆ, ಕೆಲವೊಂದು ವರ್ಡ್ಸ್ ಎಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ನಮ್ಮದು ಹೋಟೆಲ್ ಎಕ್ಸ್ಪೀರಿಯೆನ್ಸ್ ಹೆಂಗಿತ್ತು ಮತ್ತು ಯಾವ್ಯಾವ ಪ್ಲೇಸಸ್ನ ನಾವು ಕವರ್ ಮಾಡಿದ್ವಿ ಅಂತ ಒಂದಷ್ಟು ಎಕ್ಸ್ಪೀರಿಯೆನ್ಸ್ನ ನೀವು ನೋಡ್ಬೋದು ಆ್ಯಕ್ಚುಲಿ. ಇದು ನನ್ನ ಫಸ್ಟ್ ವೀಡಿಯೋ, ಏನಾದರೂ ಸಜೆಷನ್ಸ್ ಇದ್ದರೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅಥವಾ ನೆಕ್ಸ್ಟ್ ವ್ಲಾಗ್ಸಲ್ಲಿ ಇನ್ನೂ ಬೆಟರ್ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಕೊಟ್ಟಿದ್ದ ಇನ್ಫಾರ್ಮೇಷನ್ ನಿಮಗೆ ಸ್ವಲ್ಪ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋನ ನಾನು ಇಲ್ಲೇ ಸ್ಟಾಪ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೈದ್ರಾಬಾದಲ್ಲಿ ಏನೇನು ಪ್ಲೇಸಸ್ನ ನೋಡಿದ್ವಿ ಮತ್ತು ಏನೇನು ಪ್ಲೇಸಸ್ನ ಕವರ್ ಮಾಡ್ಬೋದು ಫೋರ್ ಡೇಸಲ್ಲಿ ಅಂತ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಇದು ನನ್ನ ಫಸ್ಟ್ ವಿಡಿಯೋ ಇದು.